AWARD ಏನಿದೆ ಇದು ಬೇರೆಯವ್ರಿಗೊಂದು ಮಾದರಿ ಆಗಬೇಕು.
ಹೆಮ್ಮೆ ಆಗುತ್ತೆ. ಇಂಥ ಹೆಮ್ಮೆಯನ್ನು ನೀವೆಲ್ಲರೂ ಕೂಡ.
ಏನೂ ಇಲ್ಲದವನನ್ನು ಏನೋ ಒಂದು ಒಬ್ಬ ಸಣ್ಣ ಸಾಧಕನಾಗಿ ರೂಪಿಸಿದ SAMYUKTA KARNATAKA.
ಪತ್ರಕರ್ತರು ತಮ್ಮಲ್ಲಿರುವ ಪ್ರತಿಭೆಗೆ ಸದಾ ಸಾಣೆ ಹಿಡಿಯುತ್ತಿರಬೇಕು, ಅಂದಾಗ ಮಾತ್ರ ಪ್ರಗತಿ ಸಾಧ್ಯವಾಗುತ್ತೆ. ಈ ಮೂಲಕ ತಾವು ಪ್ರತಿನಿಧಿಸುವ ಸಂಸ್ಥೆಗಳಿಗೂ ಹೆಮ್ಮೆ ಮೂಡುವಂತಾಗುತ್ತೆ ಎಂದು ಲೋಕಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಮತ್ತು ವಿಧಾನ ಪರಿಷತ್ ಸದಸ್ಯರೂ ಆದ U B VENKATESH ಅವರು ಹೇಳಿದರು. ರಾಜ್ಯೋತ್ಸವ ಸುವರ್ಣ ಪ್ರಶಸ್ತಿ ಪುರಸ್ಕೃತ SAMYUKTA KARNATAKA ಮುಖ್ಯ ಉಪಸಂಪಾದಕ ರಾಜು ಮಳವಳ್ಳಿ ಅವರನ್ನು ಲೋಕಶಿಕ್ಷಣ ಟ್ರಸ್ಟ್ ವತಿಯಿಂದ ಪತ್ರಿಕಾ ಕಚೇರಿಯಲ್ಲಿ ಸನ್ಮಾನಿಸಿ ಬಳಿಕ ಮಾತನಾಡಿದ ಅವರು, ನಮ್ಮ ಸಂಸ್ಥೆಯಲ್ಲಿರುವ ಪ್ರತಿಯೊಬ್ಬ ಪತ್ರಕರ್ತರು ಇಂಥ ಪ್ರಶಸ್ತಿಗಳನ್ನು ಪಡೆಯಲು ಅರ್ಹರಾಗಿದ್ದು, ಕೆಲಸದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂತಾದರೆ ಪ್ರಶಸ್ತಿಗಳು ತಾನಾಗಿಯೇ ಹುಡುಕಿಕೊಂಡು ಬರುತ್ತವೆ ಎಂದರು.
ನಮ್ಮ ಸಂಯುಕ್ತ ಕರ್ನಾಟಕಕ್ಕೆ ಇನ್ನೊಂದು AWARD ಬಂದಿದ್ದರಿಂದ, ಮೊದಲು ನಮಗೆ ಬಂದಿದೆ, ಇದು ಎರಡನೇ AWARD. ರಾಜು ಮಳವಳ್ಳಿಗೆ ಬಂದಿದ್ರು ನಮಗೆ ಸಂಯುಕ್ತ ಕರ್ನಾಟಕಕ್ಕೆ ಬಂದಾಗೆ ನನ್ನ ಲೆಕ್ಕ. ನಿಮಗೆ ಬಂದಿರುವಂಥ ಈ AWARD ಏನಿದೆ ಇದು ಬೇರೆಯವ್ರಿಗೊಂದು ಮಾದರಿ ಆಗಬೇಕು. ಇದರಿಂದ ಬೇರೆಯವ್ರಿಗೂ ಒಬ್ರಿಗಲ್ಲ ಎಲ್ರಿಗೂ ಬರಬೇಕು. ನೀವು ಒಬ್ಬರಿಗಿಂತ ಒಬ್ಬರು ಇಲ್ಲಿರೋರು ಒಬ್ಬರಿಗಿಂತ ಒಬ್ಬರು ನಿಮ್ಮಲ್ಲ ಸಾಮರ್ಥ್ಯ ಇದೆ.
ಇದೇ ವೇಳೆ ಮಾತನಾಡಿದ ಲೋಕಶಿಕ್ಷಣ ಟ್ರಸ್ಟ್ ಪ್ರಕಟಣೆಗಳ ಸಲಹೆಗಾರ ಹುಣಸವಾಡಿ ರಾಜನ್ ಅವರು ರಾಜು ಮಳವಳ್ಳಿ ಅವರ ಬರವಣಿಗೆಯ ಕುರಿತು ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸನ್ಮಾನಿತ ಪತ್ರಕರ್ತ ರಾಜು ಮಳವಳ್ಳಿ ಅವರು ಹೇಳಿದ್ದು ಹೀಗೆ.
ಏನೂ ಇಲ್ಲದವನನ್ನು ಏನೋ ಒಂದು ಒಬ್ಬ ಸಣ್ಣ ಸಾಧಕನಾಗಿ ರೂಪಿಸಿದ SAMYUKTA KARNATAKA ಖಂಡಿತ ಇದು ಈ ಈ ಪತ್ರಿಕೆ ನನ್ನನ್ನು ರೂಪಿಸಿದೆ. ನಾನು ಸದಾ ಆಭಾರಿಯಾಗಿದ್ದೀನಿ. ಜಗತ್ತಿನ ತುತ್ತುಗಳಿಗಿಂತ ಅಮ್ಮನ ತುತ್ತು ಭಾಳ ಅಪ್ಯಾಯಮಾನ ಅಂತಾರೆ. ಸೊ ಹಾಗಾಗಿ ಈ ಒಂದು ಗೌರವ, ಈ ಒಂದು ಒಂದು ಆರೈಕೆ ಆರೈಕೆ ಇದೆಯಲ್ಲ, ಇದು ಅವಿಸ್ಮರಣೀಯ.
ಲೋಕಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿ ಹರಿಚನ್ನಕೇಶವ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಎನ್ಎಂ ಹೆಗಡೆ ಅವರು ಉಪಸ್ಥಿತರಿದ್ದರು. SAMYUKTA KARNATAKA ಮುಖ್ಯ ವರದಿಗಾರ ನರಸಿಂಹರಾವ್ ಹುಲಿಹೈದರ ಸೇರಿದಂತೆ ಸಂಪಾದಕೀಯ ವಿಭಾಗದ ಉದ್ಯೋಗಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. News desk, Samyukta Karnataka digital media, Bengaluru.